ಸರ್, ಬೆಳಗಿಂದ ಕಾದ್ರಿ, ಮುನಿರತ್ನವ್ರು ಬರ್ಲಿಲ್ಲ. ಇವಾಗ ಏನು ಹೊರಟ್ರ ನೀವು, ಏನು ಒಪ್ಸಿ?
ಸರ್, ಇನ್ನೂ ಸ್ವಲ್ಪ ಹೊತ್ತು ಇದ್ದು ಹೊರಡ್ತೀವಿ.
ಸರ್, ಈಗೇನ್ ಮಾಡಿದ್ರಿ ಸರ್? ದೇವ್ರ ದರ್ಶನ ಮಾಡಿದ್ರಿ?
ದೇವ್ರ ದರ್ಶನ ಮಾಡ್ತಾ ಇದ್ವಿ. ಮಧ್ಯದಲ್ಲಿ Munirathna ಬರಲಿ ಅಂತೇಳಿ ನಾವು ಕಾಯ್ತಾ ಇದ್ದೀವಿ. Munirathna ಇನ್ನೂ ಇದುವರೆಗೂ ಬಂದಿಲ್ಲ. Munirathna ಹೇಳೋದು ಇಷ್ಟೇ, ನಾವು ಬಯಸಿದ್ದೇನೋ Munirathna ಇದುವರೆಗೂ ಏನು ಕೆಟ್ಟದ್ದು ಸಮಾಜಕ್ಕೆ ಮಾಡಿದ್ಯೋ ಅದನ್ನೆಲ್ಲ ಮರೆತು ಅದರಿಂದ ಇನ್ಮೇಲೆ ಅದು ಒಳ್ಳೆ ಬುದ್ಧಿ ಕಲಿ ಅಂತೇಳಿ ಹೇಳೋದೇ ನಮ್ಮ ಆಸೆ ಆಗಿತ್ತು. ಮಾತೆತ್ತಿದ್ರೆ ಎಲ್ಲಾ ರೀತಿಯ ಕೆಟ್ಟದು ಮಾಡ್ತಾನೆ ಮನುಷ್ಯ.
ಸರ್, ಇವಾಗ ಆಯ್ತು, ಅವ್ರು ಬಂದಿಲ್ಲ ಎಲ್ಲ ಹೇಳಿದ್ರಿ.
ಈಗ ಏನ್ ಮಾಡ್ತಾನೆ, ಕಾಲಭೈರೇಶ್ವರ ದೇವ್ರನ್ನ ಮುಂದೆ ಎಳಿತಾನೆ. ಅವ್ರ ಆನೆ ನಾನು ಮಾಡ್ಲಿಲ್ಲ, ಬೇರೆ ಬಂದಲ್ಲಿ ಆನೆ ಮಾಡ್ರಿ ಅಂತ ಹೇಳ್ತಾರೆ.
ಕಿಟ್ಟಿಟ್ಟು
ಇವತ್ತು ಅದನ್ನು ಮುಗಿದೋಗ್ಬಿಡ್ಲಿ ಅಂತ ನಾವು ದೇವ್ರ ಮುಂದೆ ಬಂದಿದ್ದೀವಿ, ದೇವ್ರ ಹತ್ರ ಹರಕೆ ಹಾಕೊಂಡಿದ್ದೀವಿ.
ಆಣೆ ಪ್ರಮಾಣ ಕಂಟಿನ್ಯೂ ಬೆಳಗ್ಗೆ
ನಾವೇನ್ ಮಾಡಿ ನಾವು ಕಂಪ್ಲೇಂಟ್ಗಳು ಏನೇನ್ ಆಗಿದೆಯೋ ಅದೆಲ್ಲ ನಿಜ ಸ್ವಾಮಿ ಅಂತ ದೇವ್ರ ಹತ್ರ ನಾವು ಒಪ್ಸ್ಬಿಟ್ಟು ಬಂದಿದ್ದೀವಿ.
ಆಣೆ ಪ್ರಮಾಣ ಬರ್ತಾ ಇದ್ದಾರಾ? ಹೌದು ಹೌದು ಹೌದು, ಅದು
ಅದು ಸುಳ್ಳು ಅಂತ ಹೇಳಿದಂದ್ರೆ Munirathna ಇವತ್ತು ಬಂದು ಹೇಳ್ಬೇಕಾಯ್ತು. ಆ ಯಪ್ಪ ಇಲ್ಲಿ ಬರ್ಲಿಲ್ಲ, ಅದ್ರಲ್ಲೇ ಗೊತ್ತಾಗುತ್ತೆ ಆ ಯಪ್ಪ ಸುಳ್ಳುಗಾರ ಅಂತ ಹೇಳಿ.
ಆಣೆ ಪ್ರಮಾಣ.
ಹಂಗಾಗಿ ಅವ್ರ ದೇವ್ರ ಮೇಲೆ ನಂಬಿಕೆ ಇದೆ. ಅದೇ ತರ ಇನ್ನು ಮುಂದೆ ನಮ್ಮ ದೇವ್ರ ಕಾಲಭೈರೇಶ್ವರ ಆಗ್ಬೋದು, ಧರ್ಮಸ್ಥಳ ಮಂಜುನಾಥನ ಆಗ್ಬೋದು, ತಿರುಪತಿ ತಿಮ್ಮಪ್ಪ ಆಗ್ಬೋದು, ಎಲ್ಲಾ ದೇವ್ರ ಹತ್ರನೂ ಶಕ್ತಿ ಇದೆ. ಹಂಗಾಗಿ ಯಾವುದೇ ಕಾರಣಕ್ಕೂ ಇನ್ನು ಮೇಲೆ ನಮ್ಮ ದೇವರಾಗ್ಲಿ ನಮ್ಮ ಧರ್ಮದ ಮೇಲೆ ಅವ್ನು ಆಣೆ ಮಾಡೋದು, ನಮ್ಮ ದೇವ್ರ ಮೇಲೆ ಆಣೆ ಮಾಡೋದನ್ನ ಬಿಟ್ಬಿಟ್ಟು ಒಳ್ಳೇದು ಬೇರೆ ದಾರಿ ಹಿಡಿಬೇಕು ಅಂತ ನಾವು ಕೇಳಕ್ ನಾವು ಇಷ್ಟಪಡ್ತೀವಿ ಅಷ್ಟೇ. ಬೇರೆ
ಈಗ ಸತ್ಯ ಅಂತ ದೇವ್ರ ಮುಂದೆ ಒಪ್ಸಿದಿರ ಈಗ ನೀವು?
ನಾವು ಕೊಟ್ಟಿರೋ ಕಂಪ್ಲೇಂಟ್ ಎಲ್ಲ ಸತ್ಯ ಅಂತ ಒಪ್ಸಿದೀವಿ ಸ್ವಾಮಿ ದೇವ್ರಿಗೆ.
ದೇವ್ರಿಗೆ ದೇವ್ರು ಸತ್ಯ ಸತ್ಯತೆ ನೋಡ್ಕೋಬೇಕು ಅಂತನಾ?
ದೇವ್ರ ಸತ್ಯ ಸತ್ಯ ನೋಡ್ಲಿ ಅವ್ರು ಇಲ್ಲ, ಆತ ನಾನೆಲ್ಲ ಸುಳ್ಳು ಕಾಲಭೈರ ಹತ್ರ ಬಂದು ಆಣೆ ಮಾಡು ಅಂತ ಹೇಳಿದಾರಲ್ಲ, ನಾವು ಆಣೆ ನಾವು ಬಂದಿದ್ದೀವಿ. ಇವಾಗ Munirathna ಬಂದಿಲ್ಲ ಅಂದ್ಮೇಲೆ ಆತ ತಪ್ಪು ಎಸಗಿದ್ದಾನೆ ಅಂತ ಅದಕ್ಕೆ ಅದೇ ಅರ್ಥ. ಅದು
ತಪ್ಪು ಮಾಡಿರೋ ತಪ್ಪದಿಲ್ಲ ಅಂತನಾ?
ರಕ್ತ ರಕ್ತ ಸಾಯ್ತೀನಿ.
ಹೌದೌದು,
ನಾವು ನಮ್ ಕಡೆ ನಾವ್ ಏನ್ ಕಂಪ್ಲೇಂಟ್ ಕೊಟ್ಟಿದ್ದೇವೆ ಸರಿ ಅನ್ನೋದಕ್ಕೆ ನಾವು ಬಂದಿದ್ದೀವಿ.
ನಾವು ಕೊಟ್ಟಿರೋ ದೂರು ಸತ್ಯ ಇದೆ.
ಏನಾದ್ರು ಹರಕೆ ಕಟ್ಕೊಂಡ್ರ? ಹರಕೆ ಏನಾದ್ರು ಕಟ್ಕೊಂಡಿದ್ರ ಅಂತ?
ಇಲ್ಲ ಇಲ್ಲ,
ಅದಕ್ಕೆ ಇಲ್ಲ ಸ್ವಾಮಿ, ದೇವ್ರು ನಮ್ಗೇನ್ ಫಲ ಕೊಡ್ಬೇಕು ದೇವ್ರು ನಮ್ಗ್ ಕೊಡ್ತಾರೆ, ಆತನಿಗೆ ಏನ್ ಕೊಡ್ಬೇಕು ಆತನ್ ಕೊಡ್ತಾರೆ, ಅದು ದೇವ್ರಿಗೆ ಸೇರಿದ್ದದು. ನಮ್ದು ಯಾವ್ದು ಯಾರ ಬಗ್ಗೆ ನಾವು ಕೆಟ್ಟದಾಗ ಯಾವ್ದು ಅರಿಕೆ ನಾವು ಕಟ್ಕೊಂಡಿಲ್ಲ.
ಹಾಗಾದ್ರೆ ಅವ್ರು ತಪ್ಪು ಮಾಡಿಲ್ಲ ಅಂದ್ರೆ ಬರ್ತಿದ್ರು ಅಂತ ನೀವು.
ಅಂದಿರೋದು ಏನು ಸತ್ಯ ಆದ್ರೆ ಕಾಲಭೈರೇಶ್ವರ ಮುಂದೆ ರಕ್ತ ಕಕ್ಕಿ ಸಾಯ್ತೀನಿ ಅಂತ ಹೇಳ್ದ.
ತಪ್ಪು ಮಾಡಿಲ್ಲ Munirathna, ತಪ್ಪು ಮಾಡಿರ್ಲಿಲ್ಲ ಅಂದಿದ್ರೆ ಆತ ಇವತ್ತು ಧೈರ್ಯವಾಗಿ ದೇವ್ರ ಹತ್ರ ಬಂದು ಮಾತಾಡಿರೋನು. ಆನೆ ಮಾಡ್ತೀನಿ ಆನೆ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಇವತ್ತು ಧೈರ್ಯವಾಗಿ ಬಂದಿರೋನು. ಇವತ್ತು ದೇವ್ರ ಮುಂದೆ Munirathna ಮಾಡಿ ಬಂದಿಲ್ಲ ಅಂತ ಹೇಳಿದ್ರೆ ಆತ ತಪ್ಪು ಎಸಗಿದಾನೆ ಅಂತ ಅವ್ನ ಮನಸಾಕ್ಷಿ ಹೇಳುತ್ತೆ, ಅದಕ್ಕೆ ಬಂದಿಲ್ಲ ಅಂತ ನಾವು ಅರ್ಥ ಮಾಡ್ಕೊಂಡಿದ್ದೀವಿ.
ದೇವರ ಶಿಕ್ಷೆ ಕೊಡ್ಲಿ ಅಂತ.
ಕಾನೂನು ಕೊಡುತ್ತೆ.
ದೇವ್ರು ಏನ್ ಕೊಡ್ತಾರೆ ಅದು ದೇವ್ರಿಗೆ ಸೇರಿ. ನಾವು ದೇವ್ರನ್ನ ಹೇಳೋಂತ ಇವರು ಅಲ್ಲ, ನಾವು ದೇವ್ರ ಭಕ್ತಾದಿಗಳು. ದೇವ್ರ ಅದನ್ನ ಏನ್ ದೇವ್ರಿಗೆ ಬರುತ್ತೋ ಅದು ಅವ್ರ ಫಲ ಏನ್ ಕೊಡ್ತಾರೆ ಕೊಡ್ತಾರೆ ದೇವ್ರು.
ಅಲ್ಲ ಮಾತಾಡಮ್ಮ,
ನಾವು ರೇಪ್ ಮಾಡ್ಲಿಲ್ಲ, ಏಡ್ಸ್ ಇದ್ ಮಾಡ್ಲಿಲ್ಲ ಅಂತೆಲ್ಲ
ಮಾತಾಡಂಗಿಲ್ಲ.
ಇರಿ ಒಂದ್ ನಿಮಿಷ.
ಹೇಳಿದ್ರು. ಇವತ್ತು ಚಾರ್ಜ್ ಶೀಟ್ ಆಗಿದೆ. ಮುನಿರತ್ನನ್ಗೆ ಏನಾದ್ರೂ ಒಂದು ಮಾನ ಮರ್ಯಾದೆ ಏನಾದ್ರೂ ಇದ್ರೆ ದಯವಿಟ್ಟು ಅದು ಅವರು ರಾಜೀನಾಮೆ ಕೊಟ್ಬಿಟ್ಟು ಮನೆಗೆ ಹೋಗ್ಬೇಕು. ನಾನೇನು ಮಾಡಿಲ್ಲ ಮಾಡಿಲ್ಲ ಅಂದ್ರೆ ಕೋರ್ಟ್ ಇವತ್ತು SIT charge sheet submit ಮಾಡಿದ್ದೆ. ಚಾರ್ಜ್ ಶೀಟ್ ನಾವು ಸಬ್ಮಿಟ್ ಮಾಡಿದ್ಮೇಲೆ ಆದ್ರೆ ಅವ್ರು ಮಾನ ಮರ್ಯಾದೆ ಬಿಟ್ಟು ಅಧಿಕಾರನ MLA ರಾಜೀನಾಮೆ ಕೊಟ್ಟು ಹೋಗ್ಬೇಕು ಒಂದು. ಎರಡನೇದು, ಆ ಪಕ್ಷ ಬಿಜೆಪಿ ಪಕ್ಷ ಇದೆಯಲ್ಲ, ಅವರು ಇಂಥ ಕಟಕರನ್ನ ಇಂಥ ನೀಚ ವ್ಯಕ್ತಿಗಳನ್ನ ಪಕ್ಷದಲ್ಲಿ ನಿಂತು ಇಟ್ಕೊಂಡಿದ್ದಂದ್ರೆ ಅವ್ರಿಗದು ಶೋಭೆ ತರಲ್ಲ. ಅವರಾದ್ರೂ ಆಕ್ಷನ್ ತಗೊಂಡು ಮುನಿರತ್ನನ ಕೂಡಲೇ ಸಸ್ಪೆಂಡ್ ಮಾಡಿ ಪಕ್ಷದಿಂದ ಹೊರಗಡೆ ಹಾಕ್ಬೇಕು.
ಮಾತಾಡಿದ್ರೆ ಮಾತಾಡಿ.
ಮನೆ ದೇವ್ರಿಗೆ ಬಂದಾಗ ಮಕ್ಳಿಗೆ ಒಳ್ಳೇದಾಗ್ಲಿ, ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂಡು ಹೋಗ್ತಿದ್ವಿ.
ಈ ಸಲಿ Munirathna ಒಂದ್ ಹೆಣ್ಣಿನ ಶೀಲದ ಮೇಲೆ ಆಣೆ ಮಾಡು ಅಂತ ಕರೆದಿದ್ದಾನೆ. ನಿಜವಾಗ್ಲೂ ಒಳ್ಳೇದಾಗಲ್ಲ ಸರ್, ಖಂಡಿತ ನಿಜವಾಗ್ಲೂ ಒಳ್ಳೇದಾಗಲ್ಲ.